ಎಲ್ಲರಿಗೂ ನಮಸ್ಕಾರ. Rakta Chandra grahana ಎರಡು ಸಾವಿರದ ಹತ್ತೊಂಬತ್ತು ಜನವರಿಯ ಇಪ್ಪತ್ತರ ರಾತ್ರಿ ಹಾಗೂ ಇಪ್ಪತ್ತೊಂದರಂದು ಸಂಭವಿಸಲಿದೆ. ಇದು ಭಾರತದಲ್ಲಿ ಗೋಚರಿಸುವುದಿಲ್ಲ ನಿಜ, ಆದರೆ ಅದರ ಪ್ರಭಾವ ಇರುವುದೇ ಇಲ್ಲವೇ ಎಂದು ಪ್ರಶ್ನೆ ಮಾಡಿಕೊಂಡರೆ ಖಂಡಿತ ಇರುತ್ತದೆ. ಯಾಕೆಂದರೆ ಇರುವುದೊಂದೇ ಭೂಮಿ, ಸೂರ್ಯ ಹಾಗೂ ಚಂದ್ರ. ಆದ್ದರಿಂದ ಅವುಗಳ ಮೇಲೆ ಆಗುವ ಪರಿಣಾಮ ಮನುಷ್ಯರ ಮೇಲೂ ಆಗುತ್ತದೆ. ಹೌದು, ಈ ರಕ್ತಚಂದ್ರಗ್ರಹಣದಿಂದ ಹನ್ನೆರಡು ರಾಶಿಯವರ ಮೇಲಾಗುವ ಶುಭ ಅಶುಭ ಫಲಗಳನ್ನು ನೋಡೋಣ. ಮೊದಲನೆಯದಾಗಿ ಮೇಷರಾಶಿ. ಇವರಿಗೆ ಸ್ತ್ರೀ ಮೂಲಕ ಧನಪ್ರಾಪ್ತಿಯಾಗಲಿದೆ ಹಾಗೂ ಗೌರವ ಸಂಪಾದನೆಗೆ ಅವಕಾಶವಿದೆ. ಈ ರಾಶಿಯವರು ಭಗವದ್ಗೀತೆ ಪಠಣ ಮಾಡಿದರೆ ಒಳ್ಳೆಯದು. ವೃಷಭ ರಾಶಿ. ಇವರು ನೂತನ ವಸ್ತ್ರ ಖರೀದಿಸಿದರೆ ತುಂಬ ಒಳ್ಳೆಯದು. ಋಣಬಾಧೆ ಇರಲಿದೆ. ಲಕ್ಷ್ಮೀ ಆರಾಧನೆ ಮಾಡಿ. ಮಿಥುನ ರಾಶಿ. ಈ ರಾಶಿಯವರು ಮಾವನ ಮನೆಗೆ ಪ್ರಯಾಣ ಬೆಳೆಸುವ ಸಾಧ್ಯತೆ ಇದ್ದು, ಈ ಸಮಯದಲ್ಲಿ ರಾಜಕಾರಣಿಗಳಿಗೆ ಭಯ ಉಂಟಾಗುವುದರಿಂದ ಶಿವನಿಗೆ ಎಳೆನೀರು ಅಭಿಷೇಕ ಮಾಡಿ. ಕಟಕ ರಾಶಿ. ಈ ರಾಶಿಯವರು ತುಂಬಾ ಎಚ್ಚರಿಕೆಯಿಂದ ಇರುವುದು ಒಳ್ಳೆಯದು. ಯಾಕೆಂದರೆ ರೋಗ ಉಲ್ಬಣದ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಸಂಜೀವಿನಿಯ ರುದ್ರ ಉಪಾಸನೆ ಮಾಡಿ ಒಳ್ಳೆಯದು. ಸಿಂಹರಾಶಿ. ಇವರಿಗೆ ಪ್ರೇತ ಬಾಧೆ, ಹಿತಶತ್ರುಗಳ ಕಾಟ ಇರಲಿದೆ. ಈ ರಾಶಿಯವರು ಐಕ್ಯಮತ್ಯ ಮಂತ್ರ ಪಠಿಸಿ. ಕನ್ಯಾ ರಾಶಿ. ತಲೆಗೆ ಏಟು ಬೀಳುವ ಸಾಧ್ಯತೆ ಹೆಚ್ಚಾಗಿದ್ದು ಶಾರೀರಿಕ ಸಮಸ್ಯೆ ಆಗುವ ಸಾಧ್ಯತೆ ಇರುವುದರಿಂದ ಎಚ್ಚರಿಕೆಯಿಂದ ಇರುವುದು ಒಳ್ಳೆಯದು. ಜೊತೆಗೆ ಶನೇಶ್ವರನನ್ನು ಆರಾಧಿಸಿ. ತಕ್ಕಡಿ ರಾಶಿ. ಈ ರಾಶಿಯವರಿಗೆ ಲಕ್ಷ್ಮಿ ಒಲಿದು ಬರುತ್ತಾಳೆ. ಸ್ತ್ರೀ ಮೂಲಕ ಧನಪ್ರಾಪ್ತಿಯಾಗಲಿದೆ. ಗೊರವನಹಳ್ಳಿಯ ಮಹಾಲಕ್ಷ್ಮಿ ಉಪಾಸನೆ ಮಾಡಿ ಒಳ್ಳೆಯದು. ವೃಶ್ಚಿಕ ರಾಶಿ. ಇವರಿಗೆ ಗುರುಬಲ ದೆಸೆ ಇರುತ್ತದೆ. ಕೆಲಸದಲ್ಲಿ ಅಭಿವೃದ್ಧಿ ಕಾಣುತ್ತೀರಿ. ಗಣಪತಿ ಸ್ಮರಣೆ ಮಾಡಿ. ಧನಸ್ಸು. ಈ ರಾಶಿಯವರಿಗೆ ಆರೋಗ್ಯ ಸಮಸ್ಯೆ ಕಾಣಿಸಿಕೊಳ್ಳಲಿದೆ. ಚರ್ಮ ರೋಗ, ಸರ್ಪಸುತ್ತು. ಆದ್ದರಿಂದ ನಾಗದೇವರ ಉಪಾಸನೆ ಮಾಡಿ. ಮಕರ ರಾಶಿ. ಈ ರಾಶಿಯವರು ಅನೇಕ ವಿಷಯಗಳನ್ನು ತಮ್ಮಲ್ಲಿಯೇ ಗುಟ್ಟಾಗಿ ಇಟ್ಟುಕೊಂಡು ವೇದನೆ ಪಡುತ್ತಿರುತ್ತಾರೆ. ಆಹಾರದಲ್ಲಿ ವ್ಯತ್ಯಯವಾಗುತ್ತದೆ. ಅನ್ನಪೂರ್ಣೇಶ್ವರಿಯ ಮಂತ್ರ ಪಠಿಸಿ. ಕುಂಭರಾಶಿ. ಈ ರಾಶಿಯವರು ಕೆಲಸದಲ್ಲಿ ಸಂಕಷ್ಟ, ನಷ್ಟ ಅನುಭವಿಸುವುದರಿಂದ ಯಾವುದೇ ಹೊಸ ಕಾರ್ಯಕ್ಕೆ ಕೈ ಹಾಕಬೇಡಿ. ತಿರುಪತಿ ತಿಮ್ಮಪ್ಪನ ಉಪಾಸನೆ ಮಾಡಿ. ಮೀನರಾಶಿ. ಶುಭ ದಿನವಾಗಿದ್ದು ಅನುಕೂಲಕರ ದಿನವಾಗಿರುತ್ತದೆ. ಗುರುವಿನ ಆರಾಧನೆ ಮಾಡಿ. ವಿಶೇಷವಾಗಿ ಈ Chandra grahana ಸಮಯದಲ್ಲಿ ಗರ್ಭಿಣಿಯರು ತುಂಬ ಎಚ್ಚರಿಕೆ ಇರುವುದು ಒಳ್ಳೆಯದು. ಚಿಕ್ಕ ಮಕ್ಕಳನ್ನು ಈ ಸಮಯದಲ್ಲಿ ಹೊರಗೆ ಕಳುಹಿಸದೇ ಇರುವುದು ಒಳ್ಳೆಯದು. ಹಾಗಾಗಿ ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ತಪ್ಪದೆ ಶೇರ್ ಮಾಡಿ. ಜೊತೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.